ಇದು ಮೇ ಇಪ್ಪತ್ತನೇ ತಾರೀಕಿದೆ. ನಮ್ಮ ಸರ್ಕಾರದ ಎರಡು ವರ್ಷದ ಕಾರ್ಯಕ್ರಮ, ಎರಡು ವರ್ಷದ ಕಾರ್ಯಕ್ರಮ. ಇಡೀ ಸಂಭ್ರಮ ಆಗ್ಬೇಕು, ಆಚರಣೆ ನಡಿಬೇಕು. ಒಂದು ಕೋಟಿ ಇಪ್ಪತ್ತ್ ಮೂರು ಲಕ್ಷ ಜನಸಂಖ್ಯೆ ಏನು ಈ ಎರಡ್ ಸಾವಿರ ತಗೋ ತಗೊಳ್ತಾ ಇದ್ದೀವಿ. ಸೊ ಅವ್ರಿಗೆ ಹಬ್ಬ ಆಚರಣೆ ಮಾಡ್ಬೇಕು. You should involve them. ಎಲ್ಲಾ ಊರ್ನಲ್ಲೂ ಕೂಡ ರಂಗೋಲೆ ಸ್ಪರ್ಧೆ ಏರ್ಪಾಡು ಆಗ್ಬೇಕು. ಮನೆ ಮುಂದೆ ರಂಗೋಲೆ ಹಾಕಿ ಆಚರಣೆ ಆಗ್ಬೇಕು. ಸೊ ಮೇ ಇಪ್ಪತ್ತನೇ ತಾರೀಕು ಎರಡು ವರ್ಷ ಅದು ಎಲ್ಲರಿಗೂ ಪ್ರೈಸು. ಸೊ ಎಲ್ಲ ಪಂಚಾಯತಿಗೂ ಒಂದೊಂದು ಪ್ರೈಸು, ಇಲ್ಲ ಅಂದ್ರೆ ಇದನ್ನೊಂದು ಪ್ರೈಸು. ಅದನ್ನ ನಾನು ನೆಕ್ಸ್ಟ್ ಈಗ ನಾನು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ ಅದಕ್ಕೆಲ್ಲ ದುಡ್ಡು ಕಾಸು ಏನ್ ಬೇಕು ಎಲ್ಲ ಏರ್ಪಾಟ್ ಮಾಡ್ತೀನಿ. So competition, it should be a celebration. ನೀವು ಏನಾರು ಹಾಕೊಳ್ಳಿ, ಯಾರ ಚಿತ್ರ ಬೇಕಾದ್ರೂ ಬಿಡಿಸ್ಕೊಳ್ಳಿ, ನಿಮ್ಮ ಮಕ್ಳ ಚಿತ್ರನೇ ಬಿಡಿಸ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ನೀವು ಯಾರು ಬೇಕಾದ್ರೂ ಚಿತ್ರ ಮಾಡ್ಕೊಳ್ಳಿ, ಯಾವ ದೇವ್ರದ್ ಬೇಕಾದ್ರೂ ಚಿತ್ರ ಬಿಡಿಸ್ಕೊಳ್ಳಿ, ಏನು ಸೂರ್ಯಂದಾರು ಬಿಡಿಸ್ಕೊಳ್ಳಿ, ಚಂದ್ರಂದಾರು ಹಾಕೊಳ್ಳಿ, ಏನ್ ಬೇಕಾದ್ರೂ ಹಾಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. ಅದರಲ್ಲಿ ಒಂದು ಕೆಳಗಡೆ ಬರಿಬೇಕು, ಶಕ್ತಿ ಅಂತಾರು ಬರ್ಬೇಕು, ಗೃಹಲಕ್ಷ್ಮಿ ಅಂತಾರು ಬರಿಬೇಕು. ರಂಗೋಲಿ ಹಾಕೋದು ಯಾರ ಸಂಸ್ಕೃತಿ? ನಮ್ ತಾನೇ ಸಂಸ್ಕೃತಿ, ಅದು ನಮ್ ಧರ್ಮ ಅಲ್ವೇ? This is the commitment. ಆಚರಣೆ, ಸೆಲೆಬ್ರೇಷನ್, ಹಬ್ಬ ತಾನೇ ಇದು.